ಪಾರ್ಟಿ के ಜೈ ಬಲ ಸಿದ್ದರಾಮಯ್ಯ के ಜೈ ಬಲ ಮಲ್ಲಿಕಾರ್ಜುನ್ ಖರ್ಗೆ के ಜೈ ಬಲ ರಾಜೀವ್ ಗಾಂಧಿ के ಜೈ ಬಲ ರಾಹುಲ್ ಗಾಂಧಿ के ಜೈ ಬಲ ನಾರಾಯಣ ಸ್ವಾಮಿ के.
बोलो कांग्रेस पार्टी के, बोलो कांग्रेस पार्टी के।
ನಮಗೆ ಬಳ್ಳಾರಿ ಗೆಲ್ತೀವಿ ಅಂತ ನೂರಕ್ಕೆ ನೂರಷ್ಟಿತ್ತು. ಯಾಕಂದರೆ ಬಳ್ಳಾರಿಯಲ್ಲಿ ನಮ್ಮ ಸಂಡೂರಿನ ತುಕಾರಾಮ್ ಅವರು ಸ್ಪರ್ಧೆ ಮಾಡಿ ಕ್ಷೇತ್ರವನ್ನು ಚೆನ್ನಾಗಿಟ್ಕೊಂಡಿದ್ರು, ಅಲ್ಲಿ ಗೆಲ್ತೀವಿ ಅನ್ನೋ ಒಂದು ವಿಶ್ವಾಸ ಇತ್ತು. ಆದರೆ ಭಾಳ ಸಂತೋಷ ಇಲ್ಲಪ್ಪ ಅಂದರೆ ಚನ್ನಪಟ್ಟಣದಲ್ಲಿ ಚನ್ನಪಟ್ಟಣದಲ್ಲಿ ಈ ರಾಜ್ಯದಲ್ಲಿ ಬಹುಶಃ ಎಮ್ ಎಲ್ ಎ ಚುನಾವಣೆಗೆ ಇಂಥ ಜಿದ್ದು ಎಂದೂ ಕೂಡ ನಡೆದಿರಲಿಲ್ಲ. ಗೌರವಾಯುತ ಮಾಜಿ ಪ್ರಧಾನಿ ಆಗಿರ್ತಕ್ಕಂಥ ತೊಂಬತ್ತ ಮೂರು ವರ್ಷದ ಸನ್ಮಾನ್ಯ ದೇವೇಗೌಡರು ಚುನಾವಣೆ ಪ್ರಚಾರಕ್ಕೆ ಬಂದಿದ್ರು. ಈ ಕೇಂದ್ರದ ಮಂತ್ರಿ ಆಗಿರ್ತಕ್ಕಂಥ ಎನ್ ಡಿ ಎದ ಪ್ರಮುಖ ನಾಯಕರಾಗಿರ್ತಕ್ಕಂಥ ಮಾಜಿ ಮುಖ್ಯಮಂತ್ರಿಗಳು ಸ್ವತಃ ನಿಖಿಲ್ ಅವರ ತಂದೆ ಆಗಿರ್ತಕ್ಕಂಥ ಕುಮಾರಣ್ಣವರು ಕೂಡ ಸುಮಾರು ಹದಿನೈದು ದಿನಗಳ ಕಾಲ ನನ್ನ ಮಗನನ್ನು ಗೆಲ್ಲಿಸಲೇಬೇಕು ಅಂತೇಳಿ ಪಣ ತೊಟ್ಟು ಅವರು ಅಲ್ಲಿ ಹಠವನ್ನು ಬಿದ್ದಿತ್ತು, ಗೆಲ್ಸೇ ಗೆಲ್ಲಿಸ್ತೀವಿ ಅಂತ. ಇದರೊಟ್ಟಿಗೆ ಮಾಜಿ ಮುಖ್ಯಮಂತ್ರಿ ಇರ್ತಕ್ಕಂಥ ಯಡಿಯೂರಪ್ಪ ಸಾಹೇಬರು, ಈ ಒಂದು ವಿರೋಧ ಪಕ್ಷ ನಾಯಕರಾಗಿರ್ತಕ್ಕಂಥ ಅಶೋಕ್ ಅಣ್ಣವರು, ದೊಡ್ಡ ದೊಡ್ಡ ಮಹಾನ್ ನಾಯಕರು, ನಾವು ಎನ್ ಡಿ ಎ ಸಮ್ಮಿಶ್ರ ಆಗ್ಬಿಟ್ಟಿದ್ದೀವಿ, ಎನ್ ಡಿ ಎ ಬಾಯಿ ಬಾಯಿ ಆಗ್ಬಿಟ್ಟಿದ್ದೀವಿ, ಇನ್ನೇ ನಮ್ಗೆ ಅಡ್ಡನೇ ಇಲ್ಲ ಅಂತ ಒಂದು ಕಡೆ ಕುಮಾರಣ್ಣ ಬೀಗ್ತಾ ಇದ್ರೆ, ಇನ್ನೊಂದು ಕಡೆ ಮಾಜಿ ಮುಖ್ಯಮಂತ್ರಿಗಳು ಈಗ ಸಂಸತ್ ಸದಸ್ಯರು ಆಗಿರ್ತಕ್ಕಂಥ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿಯವರ ಸುಪುತ್ರರನ್ನ ಅಲ್ಲಿ ಗೆಲ್ಸ್ಕೊಳ್ಳಿಕ್ಕೆ ಆಗ್ಲಿಲ್ಲ. ಯಾಕಪ್ಪ ಅಂದ್ರೆ ಕಾಂಗ್ರೆಸ್ನವ್ರ ಬಗ್ಗೆ ಬಹಳಷ್ಟು ಅಪಪ್ರಚಾರ ಮಾಡಿದ್ರು. ವಕ್ಫ್ ಆಸ್ತಿ ತಿನ್ಬಿಟ್ಟಿದ್ದಾರೆ, ಹಿಂದೂಗಳ ಆಸ್ತಿಯನ್ನು ತಿನ್ಬಿಟ್ಟಿದ್ದಾರೆ ಅಂತೇಳಿ, ಹಿಂದೂಗಳ ಆಸ್ತಿ ಎಲ್ಲವನ್ನು ಕೂಡ ವಕ್ಫ್ ಬೋರ್ಡ್ ಮಾಡಿಬಿಟ್ಟಿದ್ದಾರೆ ಅಂತೇಳಿ ಅಪಪ್ರಚಾರ ಮಾಡಿದ್ರು. ಈ ಐದು ಗ್ಯಾರಂಟಿಗಳು ಸರಿಯಾಗಿ ಕೊಡ್ತಾ ಇಲ್ಲ ಅಂತ ಅಪಪ್ರಚಾರ ಮಾಡಿದ್ರು. ಇದರೊಟ್ಟಿಗೆ ಹಗರಣನೇ ಇಲ್ಲ ಇರ್ತಕ್ಕಂಥ ಮೂಡಾವನ್ನ ಹಗರಣ ಅಂತೇಳಿ ಸಿದ್ದರಾಮಣ್ಣವರ ವರ್ಷ ಕುಗ್ಗಿಸ್ಬೇಕು ಅಂತ ಬಹಳ ಪ್ರಯತ್ನ ಪಟ್ಟರು.
ಯಾವ್ಯಾವ ವಿಷಯಗಳು ತಗೊಂಡು ಅನಗತ್ಯ ಹೋರಾಟಗಳನ್ನು ಮಾಡಿದ್ರು. ಬೆಂಗಳೂರಿಂದ ಮೈಸೂರು ತನಕ ಮೂಡ ಹಗರಣ ಅಂತೇಳಿ ಇವರು ಪಾದಯಾತ್ರೆ ಮಾಡಿದ್ರು. ಜನ ಇವತ್ತು ಸಿದ್ದರಾಮಯ್ಯ ಆಡಳಿತ, ಡಿ ಕೆ ಶಿವಕುಮಾರ್ ದಕ್ಷ ರಾಜ್ಯಾಧ್ಯಕ್ಷರ ಒಂದು ಅಧಿಕಾರ ಚಲಾವಣೆ, ಸರ್ಕಾರ ಕೊಟ್ಟಿರ್ತಕ್ಕಂಥ ಐದು ಗ್ಯಾರಂಟಿಗಳು, ಇದರ ಒಟ್ಟಿಗೆ ಸರ್ಕಾರ ಜನಪರ ಕೆಲಸ ಮಾಡ್ತಾ ಇದೆ, ಎನ್ ಡಿ ಎ ಈ ರಾಜ್ಯದಲ್ಲಿ ಕಮಾಲ್ ಮಾಡೋದಿಲ್ಲ ಅಂತ ಹೇಳಿ ನಮ್ಮ ಜನತೆ ನಿರೂಪಣೆ ಮಾಡಿದ್ರು. ಈ ಜೆ ಡಿ ಎಸ್ ಬಿಜೆಪಿಯ ಮೈತ್ರಿ ಏನಿತ್ತು, ಬಾಯಿ ಬಾಯಿ ಸುಳ್ಳು ಪ್ರಚಾರ, ಅದೆಲ್ಲೋ ಸ್ವಲ್ಪ ಕ್ಲಿಕ್ ಆಗ್ಬಿಡ್ತು ಮೊನ್ನೆ ಎಂ ಪಿ ಎಲೆಕ್ಷನಲ್ಲಿ. ಆದರೆ ಕರ್ನಾಟಕದಲ್ಲಿ ಮತದಾರ ಪ್ರಭುಗಳು ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಬೇಕು, ಡಿ ಕೆ ಶಿವಕುಮಾರ್ ಬೇಕು ಅಂತೇಳಿ ಇವತ್ತು ತೀರ್ಪು ಕೊಟ್ಟು ಮೂರನ್ನು ಗೆಲ್ಲಿಸಿದ್ದಾರೆ. ಇವತ್ತು ಬಹುಶಃ ಚನ್ನಪಟ್ಟಣದಲ್ಲಿ ಚನ್ನಪಟ್ಟಣ ನಗರ ಬಹಳ ಪ್ರಮುಖವಾಗಿ ಕೈ ಹಿಡ್ದಿದೆ. ಯಾಕಪ್ಪ ಅಂದರೆ ನಗರದಲ್ಲಿ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಮೂರು ತಿಂಗಳಿಂದ ಏನು ಅಭಿವೃದ್ಧಿಯನ್ನು ಮಾಡಿದ್ರು, ಅದರೊಟ್ಟಿಗೆ ಹಿಂದೆ ಯೋಗೇಶ್ವರ್ ಅವರು ಕೂಡ ಸ್ವಲ್ಪ ಅಲ್ಲಿ ಕೆಲಸವನ್ನು ಮಾಡೋದ್ರಿಂದ ಇವತ್ತು ನಗರ ಯಥೇಚ್ಛವಾಗಿ ನಗರದಲ್ಲಿರ್ತಕ್ಕಂಥವರೆಲ್ಲ ಬುದ್ಧಿವಂತ ಮತದಾರರು, ಆ ಬುದ್ಧಿವಂತ ಮತದಾರ ತೀರ್ಪು ಕೊಟ್ಟಿದ್ದಾರೆ. ಕಾಂಗ್ರೆಸ್ ಇದ್ರೆ ಮಾತ್ರ ಈ ರಾಜ್ಯಕ್ಕೆ ಭವಿಷ್ಯ, ಇಲ್ಲ ಅಂದರೆ ಇಲ್ಲ ಅಂತೇಳಿ ನಮಗೆ ತೀರ್ಪು ಕೊಟ್ಟು ಇವತ್ತು ಮೂರೂ ಭಾಗದಲ್ಲಿ ಕಾಂಗ್ರೆಸ್ ಅವರು ಗೆಲ್ಲಿಸಿದ್ದಾರೆ. ಅದೇ ಒಂದು ಮುಂದೆ ಕೂಡ ಬರ್ತಕ್ಕಂಥ ಗ್ರಾಮ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಪುರಸಭೆ ಎಲ್ಲ ಚುನಾವಣೆಯಲ್ಲಿ ಕೂಡ ನಾವು ಕಾಂಗ್ರೆಸ್ ಜೈ ಬೋರಿಯನ್ನು ಖಂಡಿತ ಬಾರಿಸ್ತೇವೆ.